ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶಾರದಾ ಶಾರದಾಂಬೋಜ ವದನಾ ವದನಾಂಬುಜೆ ಸರ್ವದಾ ಸರ್ವದಾ ಅಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ಆತ್ಮೀಯ kannada astro media ಪ್ರೇಕ್ಷಕರೇ, ನಿಮಗೆಲ್ಲರಿಗೂ ಕೂಡ kannada astro media ಚಾನಲ್ಗೆ ಆತ್ಮೀಯವಾದ ಸುಸ್ವಾಗತ. ನಾವು ಮಾಡುವಂತಹ ಮತ್ತು ನಿಮಗೆ ಪ್ರೆಸೆಂಟ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳನ್ನ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ಮಾತ್ರ ನಮ್ಮ ಈ ಒಂದು ವಿಡಿಯೋದಲ್ಲಿ ಕೊಡ್ತೀವಿ. ಸುಮ್ಮನೆ ಬೇಕು ಬೇಕಾದಂಗೆ ದಿನ ಭವಿಷ್ಯ ಹೇಳೋದು, ರಾಶಿ ಭವಿಷ್ಯ ಹೇಳೋದು ಅವೆಲ್ಲ ಇಷ್ಟ ಇಲ್ಲ, ಅದೆಲ್ಲ ಬರಲ್ಲ. ನಿಮ್ಗೇನಿದ್ರೂ ಕೂಡ ನಮ್ಮ ಚಾನಲಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರಗಳು ಮಾತ್ರ ಹೇಳ್ತೀವಿ. ಹಾಗಾಗಿ ಇವತ್ತು ಅಂಥದ್ದೇ ಒಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನೋಡಿ, ದೈವಶಕ್ತಿ ದುಷ್ಟಶಕ್ತಿ ಅಂತಕ್ಕಂಥ ವಿಚಾರ ಏನಾಗುತ್ತೆ, ನಾವು ಒಂದು ಮುಲಾಜಿಗೋ ಅಥವಾ ಆಸೆ ಆಕಾಂಕ್ಷೆಗಳಿಗೋ ಅಥವಾ ಏನೋ ಒಂದು ಥರದ ಒಂದು ಆಸೆಗೆ ಒಳಪಟ್ಟು ನಮ್ಮ ಜೀವನವನ್ನು ತುಂಬ ಅಪಾಯದ ಕಡೆಗೆ ನಾವು ನಾವು ಹೋಗ್ತೀವಿ. ಈ ವಿಚಾರ ಎಷ್ಟೋ ಜನಕ್ಕೆ ತುಂಬ ಬೇಕಾಗತ್ತೆ, ಇಂಪಾರ್ಟೆಂಟ್ ವಿಚಾರ ಇದು. ಈ ವಿಚಾರವನ್ನು ನೀವು ಸಂಪೂರ್ಣವಾಗಿ ನೋಡಲೇಬೇಕು. ಮಕ್ಕಳಿಗೆ ಮದುವೆ ಮಾಡ್ತೀವಿ, ಮಗಳಿಗೆ ಅಥವಾ ಮಗನಿಗೆ ಬರುವಂಥ ಸೊಸೆ ಅಥವಾ ಅಳಿಯ ದೀರ್ಘಾಯುಷ್ಯವಾಗಿ ಇದ್ದಾರಾ ಅಂದರೆ ಕೊನೆ ತನಕ ನನ್ನ ಮಗಳ ಜೊತೆ ಮಗನ ಜೊತೆ ಸಂಸಾರ ಮಾಡ್ಕೊಂಡು ಹೋಗ್ತಾರಾ ಅಂತಕ್ಕಂಥ ವಿಚಾರವನ್ನು ನೋಡಬೇಕು. ಹಿಂದಿನ ಕಾಲದಲ್ಲಿ ಅಷ್ಟ ವರ್ಷದ ಭವೇತ್ ಕನ್ಯಾ ಅಂತ ಶಂಕರಾಚಾರ್ಯರು ಹೇಳಿದ್ದು. ಎಂಟು ವರ್ಷಕ್ಕೆ ಮದುವೆ ಮಾಡ್ತಾಯಿದ್ರು, ಆಮೇಲೆ ಅವರು ಸತ್ತೋಗ್ತಾ ಇದ್ನೋ ಹುಡುಗ, ಬದುಕ್ತಾ ಇದ್ನೋ, ಬಿಟ್ಟೋಗ್ತಾ ಇದ್ನೋ, ಏನೋ ಒಂದು ಆಗ್ತಾ ಇತ್ತು ಅವಾಗ. ಯಾಕಂದರೆ ಅವಾಗೆಲ್ಲ ಅಂಥ ಒಂದು ಇಷ್ಟೊಂದು ನಾಲೆಜ್ ಇರಲಿಲ್ಲ, ಇಂಥ ಇಂಥ ಅದ್ಭುತವಾಗಿರ್ತಕ್ಕಂಥ ವಿಜ್ಞಾನ ಬಂದಿಲ್ಲ. ಆದರೆ ಬಂದಿರೋದು ಈಗೊಂದು ಸ್ವಲ್ಪ ತಪ್ಪೇ ಅಂತ ಅನ್ನಿಸ್ತಾ ಇದೆ ನನಗೆ. ಯಾಕಂದರೆ ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಫುಲ್ ಆಕರ್ಷಣೆ, ಆಕರ್ಷಣೆಗೆ ಒಳಪಟ್ಟು ಒಂದಷ್ಟು ಡೈವರ್ಸ್ಗಳಾಗೋದು, ಒಬ್ಬರನ್ನ ಬ್ರೇಕಪ್ ಮಾಡಿ ಇನ್ನೊಬ್ಬರನ್ನ ಕಟ್ಕೊಳ್ಳೋದು, ಅಥವಾ ಒಬ್ಬಳು ಇನ್ನೊಬ್ಬಳನ್ನ ನೋಡ್ಕೊಳ್ಳೋದು, ಈ ಥರದ್ದೆಲ್ಲ. ಮತ್ತು ಒಂಥರ ಒಂಥರ ವಿಚಿತ್ರವಾದ ಒಂದು ಸಂಬಂಧಗಳು, ಸಲಿಂಗ ಸಲಿಂಗ ಕಾಮ ಅಂಥೇಳಿ ಒಂದು ವಿಚಿತ್ರವಾದ ಸಂಬಂಧಗಳು, ಈ ಥರದ್ದೆಲ್ಲ ನಡೀತಾ ಇದೆ ನಮ್ಮ ದೇಶದಲ್ಲದೆ ಹೊರಗಡೆ ದೇಶದಲ್ಲಿ ತುಂಬ ನಡೀತಾ ಇದೆ. ನಮಗೆ ಆತ್ಮೀಯ ಸ್ನೇಹಿತರು ಕೂಡ ಒಬ್ಬರು ಹೇಳಿದ್ರು. ಈ ಒಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನೀವು ಮದುವೆ ಮಾಡ್ಕೊಳ್ಳುವಂತಹ ಹುಡುಗ ಅಥವಾ ಹುಡುಗಿ ಅಪ್ಪ ಅಮ್ಮಂದಿರು ಕೇಳಿಸ್ಕೊತಾ ಇದ್ದರೆ ಅವರ ಒಂದು ಮಗ ಅಥವಾ ಮಗಳನ್ನ ಕರೆಕ್ಟಾಗಿರ್ತಕ್ಕಂಥ ಒಂದು ಒಳ್ಳೆಯ ಒಂದು ಜಾತಕಕ್ಕೆ ನೋಡಿ ಕೊಡಬೇಕು. ಜಾತಕ ಅಂದರೆ ಏನು? ನೀವು ಜಾತಕ ಬರ್ಸಿ ಕುಂಡ್ಲಿ ನೋಡಿ ಅದನ್ನು ಅದನ್ನೆಲ್ಲ ನಾನು ಹೇಳ್ತಾ ಇರೋದು. ಕರೆಕ್ಟಾಗಿ ಅದನ್ನು ನೀವು ಪ್ರಶ್ನಾಶಾಸ್ತ್ರದಲ್ಲಾಗಲಿ ಅಥವಾ ದೇವಿ ದೇವಿ ಹತ್ರ ಆಗಲಿ ಪ್ರಶ್ನೆಯನ್ನು ಕೇಳಿ, ಆ ಹುಡುಗನಲ್ಲಿ ಅಥವಾ ಹುಡುಗಿಯಲ್ಲಿ ತುಂಬ ಪಾಸಿಟಿವಿಟಿ ಇದ್ದರೆ, ಈಗ ಯೌವನದಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ, ಅದೆಲ್ಲ ಬೇರೆ ವಿಚಾರ. ಆದರೆ ಮದುವೆ ಜೀವನ ಅಂತಕ್ಕಂಥದ್ದು ಚೆನ್ನಾಗಿ ರನ್ ಆಗ್ತಾ ಇರಬೇಕು, ಯಾವುದೇ ಥರದ್ದು ತೊಂದರೆಗಳು ಬರಬಾರ್ದು. ಅಂತಹ ಜಾತಕ ನೋಡಿ ಮದುವೆ ಮಾಡಿಕೊಟ್ರೆ ಅಥವಾ ಮದುವೆ ಆದರೆ ಜೀವನ ಪೂರ್ತಿ ಒಂದು ಥರದ ಒಳ್ಳೆಯ ಅನುಕೂಲ ಆಗ್ತಾ ಇರುತ್ತೆ. ಸೊ ನಮ್ಮ ಒಬ್ಬರು ಸ್ನೇಹಿತರು, ನನ್ನ ಕ್ಲೈಂಟ್ ಅಂತ ಹೇಳಲಿಕ್ಕೆ ಇಷ್ಟಪಡಲ್ಲ, ಸ್ನೇಹಿತರು ನನ್ನ ಒಂದು ಅಣ್ಣ ಅಣ್ಣ ಅಂತ ಹೇಳಿ ತುಂಬ ಕರೀತಾಯಿದ್ರು. ಅವರು ಕೆನಡಾದಲ್ಲಿ ಇದ್ದಿದ್ದು. ಅವರಿಗೆ ನಾನು ಐದು ವರ್ಷಗಳ ಹಿಂದೆ ಒಂದು ಭವಿಷ್ಯವನ್ನು ಹೇಳಿದ್ದೆ. ನೋಡಮ್ಮ, ಈ ಥರ ತೊಂದರೆಗಳಿದೆ, ಹುಷಾರಾಗಿರು ಅಂತ ಹೇಳಿ ಹೇಳಿದ್ದೆ. ಯಾಕೆ ಹೇಳಿದ್ದೆ ಅಂದರೆ, ಆ ಹುಡುಗ ಏನು ಮದುವೆ ಮಾಡ್ಕೊಳ್ತಾ ಇದ್ದಾನೆ ಹುಡುಗ, ಅವನಿಗೆ ಪ್ರೇತದ ತರಹದ ಇನ್ನೊಂದು ಯಾವುದೋ ಒಂದು ಸಮಸ್ಯೆ ಇತ್ತು ಹೇಳಿದ್ದೆ. ಆದರೆ ಆ ಹುಡುಗಿ ಕೇಳಿಲ್ಲ, ತುಂಬ ಆಕರ್ಷಣೆ. ಕೊನೆಗೆ ಯಾವ ಒಂದು ಒಂದು ಹಂತಕ್ಕೆ ಬಂತಿದು ಅಂದರೆ, ಆ ಹುಡುಗ ಹುಡುಗನ ಜೊತೆ ತುಂಬ ಸಮಸ್ಯೆಗಳಾಗಿ ಅಲ್ಲಿ ಇರೋಕ್ಕಾಗ್ದೇನೆ ವಾಪಸ್ಸು ಇಂಡಿಯಾಗೆ ಬಂದು, ಬೆಂಗಳೂರಿಗೆ ಬಂದು, ಅಲ್ಲಿ ಇಲ್ಲಿ ಬಂದು ಒಂದು ಸಾಧಾರಣ ಜೀವನ ನಡೆಸಬೇಕು. ಆ ಅಷ್ಟರ ತನಕ ಆ ಹುಡುಗ ಇವಳಿಗೆ ಹಿಂಸೆ ಕೊಟ್ಬಿಟ್ಟ. ಆಮೇಲೆ ನನಗೆ ಸುಮಾರು ವರ್ಷ ಕಾಂಟ್ಯಾಕ್ಟ್ ಇರಲಿಲ್ಲ. ಆಮೇಲೆ ಮೊನ್ನೆ ಬಂದು ಮತ್ತೆ ಅದನ್ನೆಲ್ಲ ಕೇಳಿ ವೆರಿಫೈ ಮಾಡಿ ಈ ಥರ ಇದೆ ಅಂತಕ್ಕಂಥ ವಿಚಾರವನ್ನು ನಾನು ಹೇಳ್ಕೊಟ್ಟೆ. ಈ ಥರ ತುಂಬ ಸ ತುಂಬ ಥರದ್ದೆಲ್ಲ ಬಂದುಬಿಟ್ಟಿದೆ. ಹಾಗಾಗಿ ನಾವು ಮಾಡ್ಕೊಳ್ಳೋಂಥ ಜೋಡಿಗಳಿದೆಯಲ್ಲ, ಆ ಜೋಡಿ ಕರೆಕ್ಟಾಗಿದೆಯಾ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ. ನೀವೇನಿಲ್ಲ, ಜಾತಕವೊಂದಲ್ಲಿ ನೀವು ಒಂದು ಕುಂಡಲಿಯನ್ನು ಮ್ಯಾಚ್ ಮಾಡಿ, ನಮ್ಗೆ ಬೇಕಾಗಿರೋದು ನಾವು ಏನು ಮಾಡ್ತೀವಿ ಗೊತ್ತಾ, ಸ್ಕೋರ್ಗೆ ಹೋಗ್ಬಿಡ್ತೀವಿ, ನಕ್ಷತ್ರಕ್ಕೆ ಹೋಗ್ಬಿಡ್ತೀವಿ. ಇದು ಆಶ್ಲೇಷ ನಕ್ಷತ್ರ, ಇದು ಮೂಲ ನಕ್ಷತ್ರ, ಇದು ಇದು ವಿಶಾಖ ನಕ್ಷತ್ರ, ಹಿಂಗೆ ನಕ್ಷತ್ರಗಳು, ಎಲ್ಲ ನಕ್ಷತ್ರಗಳು ದೋಷನೇ. ಇವಾಗ ನೀವು ಪುಷ್ಯ ನಕ್ಷತ್ರ ಅಂತೀರ, ಪುಷ್ಯ ನಕ್ಷತ್ರದ ಒಂದು ನಾಲ್ಕನೇ ಸಂಧಿ ಬಂದ್ಬಿಟ್ಟು ದೋಷ ಇರುತ್ತೆ, ಇದೆಲ್ಲ ಹೇಳ್ತಾರೆ. ಆದರೆ ನಾವು ಕುಂಡಲಿಯನ್ನು ನೋಡಬೇಕು. ಆ ಕುಂಡಲಿಯಲ್ಲಿ ಲಗ್ನದಿಂದ ಸಪ್ತಮ, ಷಷ್ಠ, ಸಪ್ತಮ, ಅಷ್ಟಮ ಭಾವದಲ್ಲಿ ಶುಭಗ್ರಹಗಳಿದ್ದರೆ ಆವಾಗ ಜೀವನ ಬಹಳ ಅದ್ಭುತವಾಗಿರುತ್ತೆ, ಚೆನ್ನಾಗಿರುತ್ತೆ. ಅದಲ್ಲದೆ ಪ್ರಶ್ನಾಶಾಸ್ತ್ರಜ್ಞರ ಹತ್ರ ಹೋಗಿ ಪ್ರಶ್ನೆಗಳನ್ನ ಹಾಕ್ಸುವಂಥದ್ದು. ಯಾಕಂದರೆ ಇವಾಗ ನೋಡಿ, ನಾವು ಈಗ ಸುಮ್ಮನೆ ಏನೋ ಒಂದು ಕೇಳ್ತೀವಿ ದೇವಸ್ಥಾನದಲ್ಲಿ, ಮಾಡ್ಕೊಂಬಿಡಿ ಅಂತಾರೆ. ಹಂಗೆ ಮಾಡ್ಕೊಳ್ಳೋಕ್ಕೆ ಇದೇನು ಒಂದು ಎರಡು ದಿನದ ಒಂದು ಜೀವನ ಅಲ್ಲ. ಇದನ್ನು ಕರೆಕ್ಟಾಗಿ ನೋಡಿ ಮಾಡಿ ಚೆನ್ನಾಗಿದ್ದರೆ, ಅದ್ಭುತವಾಗಿದ್ದರೆ ಮುಂದುವರಿಬೋದು ಅಂತಕ್ಕಂಥ ವಿಚಾರ. ಇಲ್ಲಿ ಮುಖ್ಯವಾಗಿ ನಾನು ಮಾತಾಡಬೇಕು ಅಂತ ಅಂತ ಇರ್ತಕ್ಕಂಥದ್ದು ನಿಮ್ಮ ಹತ್ರ ಏನಪ್ಪ ಅಂದರೆ, ಕೆಲವರು ಜೀವನದಲ್ಲಿ ತುಂಬ ನೋಡಿದ್ದೀನಿ ನಾನು. ಅದರಲ್ಲಿ ಒಂದು ಏನಾಗುತ್ತೆ, ಒಬ್ಬ ಹುಡುಗ ಗ್ಯಾರೇಜಲ್ಲಿ ಕೆಲಸ ಮಾಡ್ತಾ ಇರ್ತಾನೆ, ಹುಡುಗಿ ಬಂದು ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಾಳೆ. ಯಾವುದೋ ಒಂದು ಸಂದರ್ಭದಲ್ಲಿ ಆ ಕಡೆ ಗ್ಯಾರೇಜ್ ಕಡೆ ಹೋದಾಗ ಆ ಹುಡುಗ ಪರಿಚಯ ಆಗಿ ಅವಳ ನಂಬರ್ ತೊಗೊಂಡು ಅವಳಿಗೆ ತುಂಬ ಕಾಡಿಸ್ತಾನೆ. ಮತ್ತು ಒಬ್ಬರು ಮಾಂತ್ರಿಕರ ಹತ್ರ ಹೋಗಿ ಅವಳ ಮೇಲೆ ವಶೀಕರಣ ಪ್ರಯೋಗ ಮಾಡಿಸ್ತಾನೆ. ಆ ವಶೀಕರಣ ಪ್ರಯೋಗ ಮಾಡಿಸಿದ ಹೆಂಗಾಗುತ್ತೆ ಅಂತ ಹೇಳಿದ್ರೆ, ಕೊನೆಗೆ ಅವ್ರ ತಂದೆ, ಆ ಹುಡುಗಿಯವ್ರ ತಂದೆ ತೀರೋಗ್ತಾರೆ. ತಾಯಿಗೆ ಬೇರೆ ದಾರಿ ತೋರಿಸಿದೇನೆ ಬಹಳ ಬೇಡ ಬೇಡ ಅಂತ ಹೇಳಿ ಬಹಳ ನೋವಿಂದನೇ ಈ ಮದುವೆಯನ್ನು ಮಾಡಿಕೊಡ್ತಾರೆ. ಮದುವೆ ಆದಮೇಲೆ ಒಂದು ವರ್ಷ ಆದಮೇಲೆ ಒಂದು ಮಗ ಹುಟ್ಟುತ್ತಾನೆ, ಒಂದು ವರ್ಷದ ಮಗ ಇರ್ತಾನೆ. ಈ ಏನು ಈ ಹುಡುಗ ಇದ್ದಾನೆ, ಇವನು ಯಾರೋ ಫ್ರೆಂಡ್ಸ್ ಜೊತೆ ಒಂದು ರೇಸಿಂಗ್ಗೆ ಅಂತ ಹೋಗಿ, ಗಾಡಿ ರೇಸಿಂಗ್ಗೆ ಅಂತ ಹೋಗಿ ಸ್ಕಿಡ್ಡಾಗಿ ಬಿದ್ದು ಸತ್ತೋಗ್ತಾನೆ. ಸತ್ತೋದಾಗ ಇವಳ ಮೇಲೆ ಮಾಡಿರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ವಶೀಕರಣ ಹೋಗಿ ಆವಾಗ ಇವಳಿಗೆ ರಿಯಲೈಸ್ ಆಗುತ್ತೆ, ನಾನು ಏನು ಮಾಡಿದ್ದೆ ಏನು ಅಂತ. ಈಗ ವಶೀಕರಣ ಆದರೆ ಹೆಂಗೆ ಅಂತ ಹೇಳಿದ್ರೆ, ನಮಗೆ ಜ್ಞಾನ ಇರುತ್ತೆ, ನಮ್ಮ ಮೇಲೆ ಒಂದು ವಶೀಕರಣ ಆಗಿದೆ ಅಂತ ತಿಳ್ಕೊಳ್ಳೋಣ, ನಮಗೆ ಮೂವತ್ತೈದು ಪರ್ಸೆಂಟ್ ಜ್ಞಾನ ಇರುತ್ತೆ, ಅರವತ್ತೈದು ಪರ್ಸೆಂಟು ಆ ಬ್ಲ್ಯಾಕ್ ಮ್ಯಾಜಿಕ್ ಅಂತಕ್ಕಂಥ ಆ ಒಂದು ಏನು ನಾವು ಕಾಲಜಾದು ಅಂತ ಕರಿತೀವಿ, ಮತ್ತು ಈ ಏನು ನಾವು ಮಾಟ ಮಂತ್ರ ಅಂತ ಹೇಳಿ ಕರಿತೀವಿ, ಅದು ನಮ್ಮ ಮೇಲೆ ವರ್ಕ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಮೂವತ್ತೈದು ಪರ್ಸೆಂಟ್ ಇರೋ ಕಡೆನೇ ನಾವು ಏನು ಮಾಡ್ತೀವಿ, ಹೋಗ್ಬಿಟ್ಟು ಆ ಮೂವತ್ತೈದು ಪರ್ಸೆಂಟಲ್ಲೇ ಆ ದೇವಿನ ಕನೆಕ್ಟ್ ಮಾಡಿ ಅಥವಾ ದೇವರ ಒಂದು ದರ್ಶನಕ್ಕೆ ಹೋಗಿ ನೀನೇ ಕಾಪಾಡಬೇಕು, ನನಗೆ ಚೆನ್ನಾಗಿದ್ದರೆ ಆಗ ಆಗಲಿ, ಇಲ್ಲಾಂದರೆ ಬೇಡ ಅಂದರೆ ಪರವಾಗಿಲ್ಲ, ಅದು ನಡೆಯುತ್ತೆ. ಈಗ ಈ ಥರ ಆಗಲ್ಲ, ಇದು ಫುಲ್ಲು ವಶೀಕರಣ ಮಾಡಿ ಎಳ್ಕೊಂಡು ಮದುವೆ ಮಾಡಿ ಈ ಥರದ್ದೆಲ್ಲ ತೊಂದರೆಗಳಾದಾಗ ಬಹಳ ದೊಡ್ಡ ಆಪತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಚಾರ. ಇದರ ಜೊತೆಗೆ ಇನ್ನೂ ಕೆಲವಿದೆ. ಇನ್ನೂ ಕೆಲವು ಏನಪ್ಪ ಅಂತ ಹೇಳಿದ್ರೆ, ಈ ಹೆಣ್ಣು ಮಕ್ಕಳಿಗೆ ಒಂದು ಮೋಹಿನಿ ಕಾಟ ಆಗುವಂಥದ್ದು ಇರುವಂಥದ್ದು, ಗಂಡು ಮಕ್ಕಳಿಗೆ ಮೋಹಿನಿ ಕಾಟ ಇರುವಂಥದ್ದು. ಈ ಥರ ಇದ್ದಾಗ ಏನಾಗುತ್ತೆ, ಅವರು ಯಾವುದು ಯಾವುದಾದ್ರೂ ಒಂದು ಹುಡುಗಿಗೆ ಆಕರ್ಷಣೆ ಮಾಡಿ ಅವಳನ್ನ ಒಂದು ಒಂದು ತುಂಬ ದೊಡ್ಡ ಸಂಕಟಕ್ಕೆ ತಳ್ಳುವಂಥದ್ದು ಇವೆಲ್ಲವೂ ಕೂಡ ಇರುತ್ತೆ. ಹಾಗಾಗಿ ಈ ವಿಚಾರಗಳಿದೆಯಲ್ಲ, ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೀವೇನು ಮಾಡಬೇಕು, ಫಸ್ಟು ತಂದೆ ತಾಯಿ ಆಗಲಿ ಅಥವಾ ನೀವೇ ಡಿಸಿಷನ್ ತೊಗೊಳೋದ್ರಿಂದ ನೀವೇ ಆಗಲಿ, ಫಸ್ಟು ನಿಮ್ಮ ಒಂದು ಹಾರೋಸ್ಕೋಪನ್ನು, ಕುಂಡಲಿಯನ್ನು ತೋರಿಸ್ಕೊಂಡು, ಆಮೇಲೆ ಪ್ರಶ್ನೆಯನ್ನು ಹಾಕಿಸಿ, ಆಮೇಲೆ ದೇವಿ ಹತ್ರ ಒಂದು ಪ್ರಾರ್ಥನೆಯನ್ನು ಮಾಡಿ ಮುಂದುವರಿಬೇಕು. ಮುಂದುವರೆದಾಗ ನಿಮಗೆ ಒಳ್ಳೇದಿದ್ದರೆ ಖಂಡಿತವಾಗ್ಲೂ ಒಳ್ಳೇದಿರುತ್ತೆ. ಎಲ್ಲರೂ ಆ ಥರ ಮಾಡಲ್ಲ, ನೈಂಟಿ ಪರ್ಸೆಂಟು, ಒಂದು ಟೆನ್ ಪರ್ಸೆಂಟ್ ಮಾತ್ರ ಆ ಥರ ಇದಿರುತ್ತೆ. ಏನಾದರೂ ಕೆಟ್ಟದಾಗೋದಿದ್ರೆ ಅದು ಕಟ್ಟಾಗುತ್ತೆ, ನಿಮಗೆ ಒಳ್ಳೆಯ ಅನುಕೂಲ ಆಗುತ್ತೆ. ಎಷ್ಟೋ ಜನಕ್ಕೆ ಆಗಿ ತೊಂದರೆ ಆಗುತ್ತೆ ನೈಂಟಿ ಪರ್ಸೆಂಟು, ಟೆನ್ ಪರ್ಸೆಂಟಿಗೆ ಮಾತ್ರ ಒಂದು ಸ್ವಲ್ಪ ಜ್ಞಾನ ಇರುತ್ತೆ, ಅದರಿಂದ ಅವ್ರು ಬಚಾವಾಗ್ಬಿಡ್ತಾರೆ. ಈ ಥರದ್ದು ಒಂದು ವಿಚಾರಗಳಿದೆ ಅಂತ ನಿಮ್ಗೆ ತಿಳಿಸ್ಬೇಕಾಗಿತ್ತು, ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇನ್ನು ಮುಂದಿನ ವಿಡಿಯೋ ಇನ್ನೂ ಒಂದು ಸ್ವಲ್ಪ ಅದ್ಭುತವಾಗಿರುತ್ತೆ, ನೋಡಿ. ನಮಸ್ಕಾರ.